ಕಾರ್ಯಕರ್ತರ ವೇದಿಕೆ ರಾಜ್ಯಾಧ್ಯಕ್ಷ, ಜೊತೆಗೆ ನಮ್ಮ ಗಿರೀಶ್ ಪಟ್ಟಣವರು ಸಾಮಾಜಿಕ ಹೋರಾಟಗಾರರು, ಆಮೇಲೆ ರೈತ ಸಂಘದ ಮುಖಂಡರು, ಆಮೇಲೆ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರೂ ಇದ್ದೀವಿ. ಇವತ್ತು ಈ ಪತ್ರಿಕಾಗೋಷ್ಠಿ ನಡೆಸುವ ಉದ್ದೇಶ ಏನಂತಂದ್ರೆ, ರಾಜ್ಯದಲ್ಲಿ ಇವತ್ತು ತುಂಬಾ ಚರ್ಚೆಗೆ ಬಂದಿರತಕ್ಕಂಥ ವಿಷಯ ಮೈಕ್ರೋ ಫೈನಾನ್ಸ್ಗಳ ವಿಷಯ. ಏನು ಇವತ್ತು ಸುದ್ದಿ ಮಾಡಿದೆ.
ಅವ್ರಿಗೆ ಲೈಸೆನ್ಸ್ ಇಲ್ಲ ಅಂತ ಹೇಳಿದ್ಮೇಲೆ ಇವ್ರಿಗೆ S K D R D P ಅವ್ರಿಗೆ ಏನಾಗಿದೆ, ಲೈಸೆನ್ಸ್ ಇಲ್ಲದೆ ಕಾರ್ ಓಡಿಸ್ತಾ ಇದ್ದಾರೆ. ಅವ್ರಿಗೆ ಏನ್ ಧೈರ್ಯ, ನನ್ನ ಕಾರ್ನಲ್ಲಿ ಹೋಮ್ ಮಿನಿಸ್ಟರ್ ಇದ್ದಾನೆ, ಕುತ್ಕೊಂಡಿದ್ದಾನೆ, ಯಾವ ಪೊಲೀಸರು ನನಗೆ ಲೈಸೆನ್ಸ್ ಕೇಳ್ತಾನೆ? ಪದೇ ಪದೇ ಹೋಮ್ ಮಿನಿಸ್ಟರ್ ಬರ್ತಾರೆ, ನಿರ್ಮಲಾ ಸೀತಾರಾಮನ್ ಅವರು ಬರ್ತಾರೆ, ಯಾವ I T ಅಧಿಕಾರಿಗಳು ಲೈಸೆನ್ಸ್ ಕೇಳೋದಿಲ್ಲ, ಪೊಲೀಸ್ ಅಧಿಕಾರಿಗಳು ಲೈಸೆನ್ಸ್ ಕೇಳೋದಿಲ್ಲ. ಯಾಕಂದ್ರೆ ಇವ್ರ ಕಾರಲ್ಲೇ ಹೋಮ್ ಮಿನಿಸ್ಟರ್ ಕುಂತ ಮೇಲೆ ಯಾವಾದ್ರೂ ಪೊಲೀಸ್ ಅಧಿಕಾರಿ ಹಿಡಿದು ಕೇಳ್ತಾನ?
ಸರ್, ನೀವು ಖಚಿತವಾಗಿ ಹೇಳ್ತೀರಾ ಅವರು ಲೈಸೆನ್ಸ್ ಇಲ್ಲದೆ ಇಲ್ಲಿವರೆಗೆ ಎಷ್ಟು ದೌರ್ಜನ್ಯ?
Hundred percent R T I ದಾಖಲೆ ಇದೆ, ನಾವು ತೋರಿಸಿದೀವಿ. ಆರ್ ಬಿ ಐನವರೇ ಕೊಟ್ಟಿದ್ದಾರೆ ಇವ್ರಿಗೆ ಯಾವುದೇ ಲೈಸೆನ್ಸ್ ಇಲ್ಲ ಅಂತ ಹೇಳಿ. ಕರ್ನಾಟಕ ಸರ್ಕಾರದ ಲೇವಾದೇವಿ ಕಾಯ್ದೆಯಲ್ಲಿ ಕೂಡ ಲೈಸೆನ್ಸ್ ಇಲ್ಲ ಅಂತ ಹೇಳಿ ದಾಖಲೆಯನ್ನ ನಮ್ಗೆ ಕೊಟ್ಟಿದ್ದಾರೆ, ನಾವು ತೋರಿಸಿದೀವಿ ಅದನ್ನ. ಯಾವುದೇ ಲೈಸೆನ್ಸ್ ಇಲ್ಲ ಅವ್ರಿಗೆ. ಬಿ ಸಿ ಏಜೆಂಟ್ ಟ್ರಸ್ಟ್ ಅಂತ ಹೇಳ್ಕೊತಾರೆ. ಬಿ ಸಿ ಏಜೆಂಟ್ ಅಂತ ಹೇಳಿದ್ರೆ ಬ್ಯಾಂಕ್ ಏನ್ ಕೊಡ್ತದೆ, ಬ್ಯಾಂಕ್ ನಿಂತ ನೇರವಾಗಿ ಟ್ರಾನ್ಸ್ಫರ್ ಮಾಡಬೇಕು. ಇವತ್ತಿನವರೆಗೂ ಒಬ್ಬೇ ಒಬ್ಬ ಫಲಾನುಭವಿಗಳಿಗೆ ಬ್ಯಾಂಕಿನಿಂದ ನೇರವಾಗಿ ಮಾಡಿಲ್ಲ. ಬ್ಯಾಂಕಿಂದ ನಾಲ್ಕು ಪರ್ಸೆಂಟ್ ಇಂದ S K D R D P ಟ್ರಸ್ಟಿಗೆ ಹಾಕೋತಾರೆ, ಇವರಿಗೆ ಇಪ್ಪತ್ತು ಪರ್ಸೆಂಟ್ ಬ್ಯಾಂಕ್ ಕೊಡ್ತಾರೆ. ಡೈರೆಕ್ಟ್ ಬೆನಿಫಿಷಿಯರಿ ಯಾವ ಯಾರು ಒಬ್ರು ಇಲ್ಲ.
ಇವಾಗ ನಿಮ್ಮ ನೇರವಾದ ಆರೋಪ ಮತ್ತು ಬೇಡಿಕೆ ಎರಡು ನಿಮಿಷದಲ್ಲಿ ಸರ್, ಪ್ಲೀಸ್.
ಸರ್, ನೇರವಾದ ಆರೋಪ ಅಂತ ಹೇಳಿದ್ರೆ ಇದರಲ್ಲಿ ಪ್ರಭಾವಿಗಳು ಈ ಕಾನೂನಿನಿಂದ ನುಣುಚಿಕೊಳ್ತಾ ಇದ್ದಾರೆ, ಹಾಗಾಗಬಾರ್ದು. ಪ್ರಭಾವಿಗಳಿಗೆ ಅಂದ್ರೆ ಈ ಮೈಕ್ರೋ ಫೈನಾನ್ಸ್ ಮತ್ತು ಲೈಸೆನ್ಸ್ ಇಲ್ಲದೆ ಇರುವಂತ S K D R D P ಅವರು,
ಅಲ್ಲ, ಧರ್ಮಸ್ಥಳದ ಹಣಕಾಸು ಸಂಸ್ಥೆಯನ್ನು ಸೇರಿದಂತೆ.
ಹೌದು, ಅದನ್ನು ಸೇರಿಸಿದಂತೆ ಎಲ್ಲರಿಗೂ ಕೂಡ ಆ, ಶಿಕ್ಷೆ ಆಗಬೇಕು, ಅವರನ್ನ ಕಾನೂನು ಕ್ರಮಕ್ಕೆ ಜರುಗಿಸಬೇಕು. ಆನಂತರ ಜನರು ಕೂಡ ಜಾಗೃತರಾಗಬೇಕು. ದಯವಿಟ್ಟು ಸಾವಿಗೆ ಶರಣಾಗಬೇಡಿ, ನಿಮ್ಮ ಜೊತೆಗೆ ನಾವಿದ್ದೀವಿ, ಸೌಜನ್ಯ ಹೋರಾಟಗಾರರಿದ್ದಾರೆ, ಕಾನೂನು ವ್ಯವಸ್ಥೆ ಇದೆ, ನಿಮ್ಮ ಜೊತೆಗೆ ಮಾಧ್ಯಮದವರಿದ್ದಾರೆ, ದೊಡ್ಡ ಜನಸಮೂಹ ಇದೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ನಮ್ಮ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಸೌಜನ್ಯ ಹೋರಾಟಗಾರರು ಮತ್ತು ಮಾಹಿತಿ ಹಕ್ಕು ಮತ್ತೆ ರೈತ ಸಂಘ.